ಸಂಜು ಸ್ಯಾಮ್ಸನ್ ಈ ಆಟಗಾರನನ್ನ ಟ್ಯಾಲೆಂಟೆಡ್ ಆಟಗಾರ ಅಂತ ಕರಿಬೇಕೋ, ನತದೃಷ್ಟ ಆಟಗಾರ ಅಂತ ಕರಿಬೇಕೋ ಗೊತ್ತಿಲ್ಲ. ಆತ ಬ್ಯಾಟ್ ಬೀಸುವ ರೀತಿ ನೋಡಿದ್ರೆ ಟೀಂ ಇಂಡಿಯಾದ ಕಾಯಂ ಸ್ಥಾನಿಯಾಗಿ ಸಂಜು ಇರಬೇಕಿತ್ತು. ಆದರೆ ಎಷ್ಟೇ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರು ಅವರಿಗೆ ಆ ಕಾಯಂ ಸ್ಥಾನ ಸಿಗ್ಲೇ ಇಲ್ಲ. ಇನ್ನೇನು ಕಾಯಂ ಸ್ಥಾನ ಸಿಗಬೇಕು ಅನ್ನುವಾಗ ಸ್ಯಾಮ್ಸನ್ ಕೂಡ ನೀರಸ ಪ್ರದರ್ಶನ ನೀಡಿಬಿಡ್ತಾರೆ. ಕೆಲವೊಮ್ಮೆ ಇದೇನಾ ಸ್ಯಾಮ್ಸನ್ ಆಟ ಅಂತಾನು ಅನ್ಸಿಬಿಡುತ್ತೆ. ಶ್ರೀಲಂಕಾ ವಿರುದ್ಧದ ಸರಣಿಯಲ್ಲೂ ಸ್ಯಾಮ್ಸನ್ ಆಟ ಇದೇ ರೀತಿ ಇತ್ತು. ಎಷ್ಟೇ ಟ್ಯಾಲೆಂಟ್ ಇದ್ರೂ ಅದನ್ನ ಸಾಬೀತುಪಡಿಸಿಕೊಳ್ಳಲು ಸರಿಯಾದ ಅವಕಾಶಗಳೇ ಸಿಗೋದಿಲ್ಲ. ಸಿಕ್ಕ ಅವಕಾಶದಲ್ಲಿ ಮಿಂಚಬೇಕು. ಆದರೆ ಟೀಂ ಇಂಡಿಯಾದ ಈ ಯಂಗ್ಸ್ಟರ್ಗೆ ಅವಕಾಶ ಸಿಕ್ಕರೂ ಅದನ್ನ ಸರಿಯಾಗಿ ಬಳಸಿಕೊಳ್ತಿಲ್ಲ. ಹೀಗಾಗಿ ಸ್ಯಾಮ್ಸನ್ ವಿರುದ್ಧ ದೊಡ್ಡ ಮಟ್ಟದ ಟೀಕೆಗಳು ಕೇಳಿ ಬರ್ತಾ ಇದೆ. ಸದ್ಯ ಟೀಂ ಇಂಡಿಯಾದಲ್ಲಿರುವಷ್ಟು ಕಾಂಪಿಟೇಷನ್ ಬೇರೆ ಯಾವ ಟೀಮ್ನಲ್ಲೂ ಕೂಡ ಇಲ್ಲ. ಒಂದೊಂದು ಸ್ಥಾನಕ್ಕಾಗಿ ಇಬ್ಬಿಬ್ಬರು ಆಟಗಾರರ ಮಧ್ಯೆ ಪೈಪೋಟಿ ಏರ್ಪಟ್ಟಿದೆ. ಟೀಮ್ನಲ್ಲಿ ಸ್ಥಾನ ಸಿಗೋದೇ ಕಷ್ಟ, ಪ್ಲೇಯಿಂಗ್ 11ನಲ್ಲಿ ಚಾನ್ಸ್ ಸಿಗೋದು ಇನ್ನೂ ಕಷ್ಟ. ಅಂಥದ್ರಲ್ಲಿ ಸಂಜು ಸ್ಯಾಮ್ಸನ್ ಮಾತ್ರ ಸಿಕ್ಕ ಅವಕಾಶಗಳನ್ನ ಕೈಯಾರೆ ಹಾಳು ಮಾಡಿಕೊಳ್ತಿದ್ದಾರೆ. ಸಂಜು ಸ್ಯಾಮ್ಸನ್ ರನ್ನ ಟೀಂ ಇಂಡಿಯಾಗೆ ಸೆಲೆಕ್ಟ್ ಮಾಡದೇ ಇದ್ದಾಗಲೆಲ್ಲ ಜಸ್ಟಿಸ್ ಫಾರ್ ಸಂಜು ಟ್ರೆಂಡ್ ಆಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಆಯ್ಕೆ ಸಮಿತಿ ವಿರುದ್ಧ ಟೀಕೆಗಳ ಸುರಿಮಳೆಯೇ ಆಗುತ್ತೆ. ಆಸ್ಟ್ರೇಲಿಯಾ ಮತ್ತು ದಕ್ಷಿಣ ಆಫ್ರಿಕಾ ವಿರುದ್ಧದ T20 ಸರಣಿಯಿಂದ ಸಂಜು ಆಯ್ಕೆ ಮಾಡದೇ ಇದ್ದಾಗಲೂ ಅದೇ ಆಗಿತ್ತು. ಹೀಗಾಗಿ ಶ್ರೀಲಂಕಾ ವಿರುದ್ಧದ ಸರಣಿಯಲ್ಲಿ ಚಾನ್ಸ್ ನೀಡಲಾಯಿತು. ಆದರೆ ಸಿಕ್ಕ ಅವಕಾಶವನ್ನ ಸಂಜು ಮತ್ತೊಮ್ಮೆ ಕೈಯಾರೆ ಹಾಳು ಮಾಡಿಕೊಂಡಿದ್ದಾರೆ. ಶ್ರೀಲಂಕಾ ವಿರುದ್ಧದ T20 ಸರಣಿಯ ಮೊದಲ ಪಂದ್ಯದಲ್ಲಿ ಸಂಜುಗೆ ಫೀಲ್ಡ್ಗಿಳಿಯುವ ಅವಕಾಶ ಸಿಕ್ಕಿರಲಿಲ್ಲ. ಅದರಿಂದ ಸಂಜುಗೆ ಮತ್ತೊಮ್ಮೆ ಅನ್ಯಾಯ ಮಾಡಲಾಗ್ತಿದೆ ಅನ್ನುವ ಮಾತುಗಳು ಕೇಳಿಬಂದಿದ್ವು. ಎರಡನೇ ಮತ್ತು ಮೂರನೇ ಪಂದ್ಯದಲ್ಲಿ ಸಂಜುಗೆ ಪ್ಲೇಯಿಂಗ್ 11ನಲ್ಲಿ ಚಾನ್ಸ್ ಸಿಕ್ತು. ಆದರೆ ಈ ಎರಡು ಅವಕಾಶಗಳನ್ನ ಕೇರಳ ಬ್ಯಾಟರ್ ಮಣ್ಣು ಪಾಲು ಮಾಡಿದ್ರು. ಎರಡನೇ ಪಂದ್ಯದಲ್ಲಿ ಆರಂಭಿಕರಾಗಿ ಕಣಕ್ಕಿಳಿದು ಗೋಲ್ಡನ್ ಡಕ್ಔಟ್ ಆದರೆ ಮೂರನೇ ಪಂದ್ಯದಲ್ಲಿ ಮೂರನೇ ಕ್ರಮಾಂಕದಲ್ಲಿ ಬ್ಯಾಟ್ ಬೀಸಿದ್ರು. ಅಲ್ಲೂ ಕೂಡ ಶೂನ್ಯ ಸುತ್ತಿದ್ರು. ಬ್ಯಾಟಿಂಗ್ ಅಷ್ಟೇ ಅಲ್ಲ, ವಿಕೆಟ್ ಕೀಪಿಂಗ್ನಲ್ಲೂ ಕೂಡ ಸಂಜು ಫ್ಲಾಪ್ ಶೋ ನೀಡಿದ್ರು. ಮೊಹಮ್ಮದ್ ಸಿರಾಜ್ ಬೌಲಿಂಗ್ನಲ್ಲಿ ಕುಸಾಲ್ ಮೆಂಡಿಸ್ ಬ್ಯಾಟ್ ತುದಿಗೆ ಬಡಿದ ಚೆಂಡು ಸೀದಾ ಸಂಜು ಕೈ ಸೇರ್ಬೇಕಿತ್ತು. ಆದರೆ ಸುಲಭವಾದ ಕ್ಯಾಚ್ ಅನ್ನ ಸಂಜು ಕೈ ಚೆಲ್ಲಿದ್ರು. ಸದ್ಯ T20 ತಂಡದಲ್ಲಿರುವ ಯಂಗ್ಸ್ಟರ್ಗಳ ಪೈಕಿ ಮೋಸ್ಟ್ ಸೀನಿಯರ್ ಅಂದ್ರೆ ಅದು ಸಂಜು. 2015ರಲ್ಲೇ ಟೀಂ ಇಂಡಿಯಾಗೆ ಸಂಜು ಪದಾರ್ಪಣೆ ಮಾಡಿದ್ರು. 26 ಇನ್ನಿಂಗ್ಸ್ಗಳಲ್ಲಿ ಬ್ಯಾಟ್ ಬೀಸಿದ್ರು. 500 ರನ್ ದಾಖಲಿಸಲು ಸಾಧ್ಯವಾಗಿಲ್ಲ. ಕೇವಲ 19.3ರ ಸರಾಸರಿಯಲ್ಲಿ 444 ರನ್ ಗಳಿಸಿದ್ದಾರೆ. ಸಂಜು ಟ್ಯಾಲೆಂಟ್, ಸಾಮರ್ಥ್ಯದ ಬಗ್ಗೆ ದೂಸರ ಮಾತೇ ಇಲ್ಲ. ಆದರೆ ಕನ್ಸಿಸ್ಟೆನ್ಸಿಯೇ ಸಂಜು ಪಾಲಿಗೆ ಮುಳುವಾಗಿದೆ. ಅದರಲ್ಲೂ T20ಯಲ್ಲಂತೂ ಅಟ್ಟರ್ ಫ್ಲಾಪ್ ಶೋ ನೀಡಿದ್ದಾರೆ. ಟೀಂ ಇಂಡಿಯಾ ಪರ ಮಾತ್ರ ಅಲ್ಲ, IPLನಲ್ಲೂ ಕೂಡ ಅದೇ ಕತೆ. 2013ರಿಂದ IPL ಆಡ್ತಿದ್ರು. 500ಕ್ಕಿಂತ ಹೆಚ್ಚು ರನ್ ಗಳಿಸಿರೋದು ಒಂದೇ ಒಂದು ಸೀಸನ್ನಲ್ಲಿ ಮಾತ್ರ. ದೇಶೀಯ ಕ್ರಿಕೆಟ್ನಲ್ಲೂ ಹೇಳಿಕೊಳ್ಳುವಂತಹ ಪ್ರದರ್ಶನ ನೀಡ್ತಿಲ್ಲ.
ನಾವು ಆರಂಭದಲ್ಲೇ ಹೇಳಿದಂತೆ ಸಂಜು ಸ್ಯಾಮ್ಸನ್ ಒಬ್ಬ ಪ್ರತಿಭಾವಂತ ಆಟಗಾರ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದರೆ ಅವರಿಗೆ ಟೀಮ್ ಇಂಡಿಯಾದಲ್ಲಿ ಸಾಕಷ್ಟು ಅವಕಾಶಗಳು ಸಿಗಲಿಲ್ಲ. ಕೆಲವೊಮ್ಮೆ ಅವಕಾಶಗಳು ಬಂದರೂ ಪ್ರಯೋಜನವಾಗುತ್ತಿಲ್ಲ ಅನ್ನೋದೇ ದುರಂತ. ಮುಂದಿನ ದಿನಗಳಲ್ಲಿ ಸಂಜುಗೆ ಅವಕಾಶ ಸಿಗೋದು ಅನುಮಾನ. ಅಷ್ಟು ಆಟಗಾರರು ಅವಕಾಶಕ್ಕಾಗಿ ಕಾಯುತ್ತಿದ್ದಾರೆ. ಒಟ್ಟಲ್ಲಿ ಎಷ್ಟೇ ಟ್ಯಾಲೆಂಟ್ ಇದ್ರೂ ಕೆಲವರಿಗೆ ಅದನ್ನ ಸಾಬೀತುಪಡಿಸಲು ಸರಿಯಾದ ಅವಕಾಶಗಳೇ ಸಿಗೋದಿಲ್ಲ. ಇನ್ನು ಕೆಲವರಿಗೆ ಅವಕಾಶ ಸಿಕ್ಕರೂ ಉಪಯೋಗವಿಲ್ಲ. ಅಂತಹ ಗುಂಪಿಗೆ ಸೇರುವ ಆಟಗಾರರಲ್ಲಿ ಸಂಜುಗೆ ಮೊದಲ ಸ್ಥಾನ ಅಂದ್ರೆ ತಪ್ಪಿಲ್ಲ. ಸಂಜು ಈ ಆಟದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.